ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. SATS ನಲ್ಲಿ Pending ಇರುವಂತಹ ವಿದ್ಯಾರ್ಥಿಗಳನ್ನು Clear ಮಾಡುವ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Pending ಇರುವಂತಹ ವಿದ್ಯಾರ್ಥಿಗಳೆಂದರೆ SATS ತಂತ್ರಾಂಶದಲ್ಲಿ ಹಿಂದಿನ ಸಾಲಿನಲ್ಲಿ ದಾಖಲಾದ ವಿದ್ಯಾರ್ಥಿಗಳು ಪ್ರಸ್ತುತ ಸಾಲಿಗೆ ಮುಂದಿನ ತರಗತಿಗೆ ದಾಖಲಾಗಬೇಕಾಗಿರುತ್ತದೆ. ಆದರೆ ಪ್ರಸ್ತುತ ಸಾಲಿಗೆ ದಾಖಲಾಗದೆ ಬಾಕಿ ಉಳಿದಿರುವಂತಹ ವಿದ್ಯಾರ್ಥಿಗಳನ್ನು ನಾವು Pending ಇರುವಂತಹ ವಿದ್ಯಾರ್ಥಿಗಳೆಂದು ಭಾವಿಸುತ್ತೇವೆ. ಅಂತಹ Pending ಇರುವ ವಿದ್ಯಾರ್ಥಿಗಳನ್ನು SATS ನಲ್ಲಿ ಯಾವ ರೀತಿಯಾಗಿ Clear ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡುವುದರ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನ ನೀವು ತಕ್ಷಣಕ್ಕೆ ನೋಡಬಹುದು. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. SATS portal ಅನ್ನ ಓಪನ್ ಮಾಡಲು ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ sts.karnataka.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ಡಿಸ್ಪ್ಲೇ ಆಗುವಂತಹ SATS Government of Karnataka ಅನ್ನುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಈ ರೀತಿಯಾದಂತಹ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿರುವಂತಹ SATS ಅನ್ನುವ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ವೆಬ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ Pending ಇರುವಂತಹ ವಿದ್ಯಾರ್ಥಿಗಳನ್ನ Clear ಮಾಡಲು ರೀಸೆಂಟ್ಲಿ Aided ಮೆನುಗಳಲ್ಲಿರುವ PendingStudentsReport previous year ಅನ್ನುವ ಮೆನು ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದೇ ಮೆನು ಕೂಡ ನೀವು ನಿಮ್ಮ ಲೆಫ್ಟ್ ಸೈಡ್ ಸ್ಕ್ರೀನ್ ನಲ್ಲಿರುವಂತಹ ಮೆನುಗಳಲ್ಲಿ PendingStudentsReport previous year ಈ ಒಂದು ಮೆನು ಮೇಲೆ ಕ್ಲಿಕ್ ಮಾಡುವುದರ ಮೂಲಕನೂ ಕೂಡ ನೀವು ಓಪನ್ ಮಾಡ್ಕೊಳ್ಬಹುದು. ಸೊ ನೀವು ಓಪನ್ ಮಾಡ್ಕೊಂಡಾಗ PendingStudentsReport previous year ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಈ ಒಂದು ವಿಂಡೋದಲ್ಲಿ ನೀವು ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡಿಕೊಂಡ ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಸರ್ಚ್ ಮಾಡಿದಾಗ ಯಾವ ಒಂದು ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಿರ್ತೀರಿ, ಆ ಒಂದು ಅಕಾಡೆಮಿಕ್ ಇಯರ್ ನಲ್ಲಿ Pending ಇರುವಂತಹ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗ್ತವೆ. ಹಾಗೆ ಈ ಒಂದು ಟೇಬಲ್ ನ ಕೆಳಗಡೆ ನೀವು ನೋಡಬಹುದು, ಜನರೇಟ್ PDF ಮತ್ತು ಜನರೇಟ್ ಎಕ್ಸೆಲ್ ಅಂತ ಎರಡು ಬಟನ್ ಗಳನ್ನ ನೀಡಲಾಗಿದೆ. ಟೇಬಲ್ ನಲ್ಲಿರುವ ವಿದ್ಯಾರ್ಥಿಗಳನ್ನ ನೀವು PDF ರೂಪದಲ್ಲಿ ಅಥವಾ ಎಕ್ಸೆಲ್ ರೂಪದಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ಟೇಬಲ್ ನಲ್ಲಿರುವ Pending ವಿದ್ಯಾರ್ಥಿಗಳನ್ನ Clear ಮಾಡಲು ಈ ಒಂದು ಟೇಬಲ್ ನ ಆಕ್ಷನ್ ಕಾಲಮ್ಗೆ ಬರಬೇಕು. ಈ ಒಂದು ಆಕ್ಷನ್ ಕಾಲಮ್ ನಲ್ಲಿ ಪ್ರತಿ ಮಗುವಿನ ಮುಂದೆ ಡ್ರಾಪ್ ಡೌನ್ ಬಾಕ್ಸ್ ಮತ್ತು ಸಬ್ಮಿಟ್ ಬಟನ್ ಅನ್ನ ನೀಡಲಾಗಿದೆ. ಈ ಒಂದು ಪ್ರತಿ ಮಗುವಿನ ಮುಂದಿರುವಂತಹ ಡ್ರಾಪ್ ಡೌನ್ ಬಾಕ್ಸ್ ನಲ್ಲಿ ಆ ಒಂದು ಮಗು ಯಾವ ಕಾರಣಕ್ಕಾಗಿ Pending ಉಳಿದಿದೆ ಅನ್ನೋದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ಒಂದು ಡ್ರಾಪ್ ಡೌನ್ ಬಾಕ್ಸ್ ನಲ್ಲಿ ಮಗು ಏನಾದ್ರೂ ಮರಣ ಹೊಂದಿರುವ ಕಾರಣದಿಂದ Pending ಉಳಿದಿದ್ದಲ್ಲಿ ಡೆಡ್ ಅನ್ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಸಪೋಸ್ ಈ ಮಗು ಏನಾದ್ರೂ ಶಾಲೆಯನ್ನ ಬಿಟ್ಟಿದೆ ಎನ್ನುವ ಕಾರಣದಿಂದ Pending ಉಳಿದಿದ್ದರೆ ಡ್ರಾಪ್ ಔಟ್ ಅನ್ನುವ ಆಪ್ಷನ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸಪೋಸ್ ಈ ಒಂದು ಮಗು ಏನಾದ್ರೂ ಬೇರೆ ಸ್ಟೇಟ್ ಅಥವಾ ಬೇರೆ ಕಂಟ್ರಿಯಲ್ಲಿ ಅಡ್ಮಿಷನ್ ಅನ್ನ ತೆಗೆದುಕೊಂಡಿದೆ, ನಿಮ್ಮ ಶಾಲೆಯಿಂದ TC ತೆಗೆದುಕೊಂಡು ಹೋಗಿ ಅನ್ನುವುದಾದರೆ taken TC and admitted out of state or country ಅನ್ನುವ ಆಪ್ಷನ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸಪೋಸ್ ಈ ಒಂದು ಮಗು TC ತೆಗೆದುಕೊಂಡು ಹೋಗಿ ಯಾವ ಶಾಲೆಗೆ ಅಡ್ಮಿಷನ್ ಆಗಿದೆ ಎನ್ನುವುದು ನಿಮಗೆ ಗೊತ್ತಿಲ್ಲವಾದರೆ taken TC and new school admission not known ಅನ್ನುವ ಆಪ್ಷನ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಇದರಲ್ಲಿ ಇರುವಂತಹ ರೀಸನ್ ಗಳಲ್ಲಿ ಈ ಒಂದು ಮಗುಗೆ ಯಾವ ಒಂದು ರೀಸನ್ ಸೂಟೇಬಲ್ ಇದೆ ಅನ್ನುವ ಆಪ್ಷನ್ ಅನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನಂತರ ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ ಈ ಒಂದು pending students report previous year ವಿಂಡೋದಿಂದ ಆ ಒಂದು ಮಗು Clear ಆಗುತ್ತೆ. ಈ ರೀತಿಯಾಗಿ ಯಾವೆಲ್ಲ ಮಕ್ಕಳು ಈ ಒಂದು PendingStudentsReport ನಲ್ಲಿ ಬಂದಿರುತ್ತೋ ಆ ವಿದ್ಯಾರ್ಥಿಗಳ ಆಕ್ಷನ್ ಕಾಲಮ್ ನಲ್ಲಿ ರೀಸನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಬೇಕು. ಈ ಒಂದು PendingStudentsReport previous year ನಲ್ಲಿ Clear ಮಾಡಿದಂತಹ ವಿದ್ಯಾರ್ಥಿಗಳು ಮತ್ತೆ ನಿಮ್ಗೆ ನೋಡಲು ಈ ಒಂದು ರೀಸೆಂಟ್ಲಿ Aided ಮೆನುಗಳಲ್ಲಿರುವಂತಹ marked students report previous year ಮೆನುನಲ್ಲಿ ಸಿಗುತ್ತವೆ. ಈ ಒಂದು ಮಾರ್ಕ್ಡ್ ಸ್ಟೂಡೆಂಟ್ಸ್ ರಿಪೋರ್ಟ್ ಮೆನು ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ mark drop out students report previous year ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ನಂತರ ಸರ್ಚ್ ಮಾಡಬೇಕು. ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ಅಕಾಡೆಮಿಕ್ ಇಯರ್ ಅನುಗುಣವಾಗಿ ಇಲ್ಲಿ ಮಕ್ಕಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಈ ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗುವಂತಹ ವಿದ್ಯಾರ್ಥಿಗಳು ನಿಮ್ಮ ಶಾಲೆಯ PendingStudentsReport ನಲ್ಲಿ ನೀವು ಆ ವಿದ್ಯಾರ್ಥಿಗಳ ಸ್ಟೇಟಸ್ ಅನ್ನ ಅಪ್ಡೇಟ್ ಮಾಡಿ ಸಬ್ಮಿಟ್ ಮಾಡಿರ್ತೀರಲ್ಲ, ಆ ವಿದ್ಯಾರ್ಥಿಗಳು ಡಿಸ್ಪ್ಲೇ ಆಗ್ತವೆ. ಈ ಒಂದು ಮಾರ್ಕ್ ಸ್ಟೂಡೆಂಟ್ ರಿಪೋರ್ಟ್ ಅನ್ನು ಆಧರಿಸಿ ಕ್ಷೇತ್ರ ಹಂತದ ಅಟೆಂಡೆನ್ಸ್ ಅಥಾರಿಟಿ ಅಧಿಕಾರಿಗಳು ಈ ವಿದ್ಯಾರ್ಥಿಗಳ ನೈಜತೆಯನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿದಿರುವುದಿಲ್ಲವೆಂದು ಖಾತ್ರಿಪಡಿಸಿಕೊಂಡು ಪಂಚನಾಮೆ ಮಾಡಿ ಈ ವರದಿಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಂತದ ತಂತ್ರಾಂಶದ ಲಾಗಿನ್ನಲ್ಲಿ ಅಪ್ಲೋಡ್ ಮಾಡಿ ತೆರವುಗೊಳಿಸಲಾಗುತ್ತದೆ. ಈ ರೀತಿಯಾಗಿ ತೆರವುಗೊಳಿಸಿದ ವಿದ್ಯಾರ್ಥಿಗಳನ್ನ ನೀವು ನೋಡಬೇಕು ಅಂತಂದ್ರೆ ಈ ಒಂದು ರೀಸೆಂಟ್ಲಿ Aided ಮೆನುನಲ್ಲಿ ನಿಮ್ಗೆ pending students action taken reports previous year ಅಂತ ಒಂದು ಮೆನು ಇದೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ pending students action taken report previous year ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ನೀವು ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸರ್ಚ್ ಮಾಡಿದಾಗ ನಿಮ್ಮ ಶಾಲೆಯಲ್ಲಿರುವ Pending ವಿದ್ಯಾರ್ಥಿಗಳನ್ನು ನೀವು ಮಾರ್ಕ್ ಮಾಡಿರ್ತೀರಿ. ಆ ಸ್ಟೇಟಸ್ಗನುಗುಣವಾಗಿ ನಿಮ್ಮ ತಾಲೂಕಾ ಹಂತದ ಅಟೆಂಡೆನ್ಸ್ ಅಥಾರಿಟಿ ಅಧಿಕಾರಿಗಳು ನೈಜತೆಯನ್ನ ಪರಿಶೀಲಿಸಿ ಅವರು ಡಾಕ್ಯುಮೆಂಟ್ಸ್ ಅನ್ನ ಅಪ್ಲೋಡ್ ಮಾಡಿರ್ತಾರೆ. ಅದರ ವಿವರವನ್ನ ನೀವಿಲ್ಲಿ ನೋಡಬಹುದು. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿ Pending ಇರುವಂತಹ ವಿದ್ಯಾರ್ಥಿಗಳನ್ನ SATS ನಲ್ಲಿ ಪ್ರಥಮವಾಗಿ ನೀವು PendingStudentsReport previous year ಮೆನುನಲ್ಲಿ ಆ ವಿದ್ಯಾರ್ಥಿಗಳ ಸ್ಟೇಟಸ್ ಅನ್ನ ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿರುವ ವಿದ್ಯಾರ್ಥಿಗಳ ಪಟ್ಟಿಯನ್ನ ನೋಡಲು ಈ ಒಂದು MarkStudentsReport previous year ನಲ್ಲಿ ನೀವು ನೋಡಬಹುದು. ಈ ವಿದ್ಯಾರ್ಥಿಗಳು ಏನಾಗಿದ್ದಾರೆ ಎನ್ನುವ ಮಾಹಿತಿಯನ್ನ ಅಟೆಂಡೆನ್ಸ್ ಅಧಿಕಾರಿಗಳು ತೆಗೆದುಕೊಂಡ ಕ್ರಮವನ್ನ ನೋಡಲು ಈ ಒಂದು pending students action taken report previous year ಮೆನುನಲ್ಲಿ ನೀವು ನೋಡಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ SATS ನಲ್ಲಿ Pending ಉಳಿದಿರುವಂತಹ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ Clear ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.